ಶಾಪ ಎಂತ ಆಯಾಸ ಆಗಾಕತ್ತೈತವ ಯವ್ವ. ಕೆಲಸ ನೀಗವಲ್ದು ಮೊದಲು ನಂಗೆ. ಬ್ಯಾಸಿ ಬಂತಂತಂದ್ರೆ ಈ ಕಾಳು ಕಡಿ ಜೋಳ ಎಲ್ಲನ ಒಣಗಿಸಿ ತೆಗೆದಿಟ್ಕೋಬೇಕು. ಮತ್ತೆ ಮಳೆಗಾಲ ಕೂಡದ್ರಾಗ ಅಂತಂದ್ರೆ ಬೇಕಲ್ಲ. ಈಕಿನೂ ಚಂದ್ರ 4 ದಿನ ತವ್ರ ಮನೆಗೆ ಹೋಗಿ ಬರ್ತಾನೆ ಅಂತಂದ್ಲು. ಹೊಳ್ಳಿ ಬರ್ತಾನೆ ಅಂತ ಹೇಳಿ ಫೋನಿನ ಸುದ್ದಿ ಇಲ್ಲ. ಸಾಯಂಕಾಲ ನವೀನ ಬರಲಿ, ಫೋನ್ ಹಚ್ಚಿಸಿ ಬಾ ಅಂತ ಹೇಳ್ತಾನೆ. ನನಗೂ ಒಬ್ಬಿಕಿಗೆ ಕೆಲಸ ಮಾಡಾಕ ನೀಗವಲ್ದು. ಪ್ರವೀಣಗ ನೋಡಿದ್ರೆ ಮದುವೆ ಆಗಬಾ ಅಂತಂದ್ರೆ ಅವ ತಡಿ ಬೇಹಸ್ತಾನೆ ಅಂತಂದ ಅವ ಸುದ್ದಿ ಇಲ್ಲ. ಇವತ್ತು ಮಾತ್ರ ಅಷ್ಟನ್ನು ಕುಂದರ್ಸ್ಕೊಂಡು ಮಾತಾಡೇ ಬಿಡ್ತಾನೆ. ನಾ ಜೀವಂತ ಇರೋದ್ರಾಗ ಅಂತಂದ್ರೆ ಅವನ ತಲೆ ಮೇಲೆ ಒಂದೆರಡು ಅಕ್ಕಿ ಕಾಳು ಹಾಕಿ ಚಂದ್ರನ ಹೊಟ್ಟೆಲಿ ಒಂದೆರಡು ಮೊಮ್ಮಕ್ಕಳು ಕಂಡು ಆರಾಮ್ ಕಣ್ಣು ಮುಚ್ಚಿದ್ರಾತು ಅನ್ಕೊಂತಾನೆ. ತಟ್ ತಗೊಂಬಂದು ಇವಿಷ್ಟು ಜೋಳ ಹಾರಕ್ ಬಿಟ್ಟೆ ಅಂತಂದ್ರೆ ಸಂಜೆ ಮಠ ಒಣಗ್ತಾವು. ಸಂಜೆ ಕಡೆ ಗಿರಣಿ ಕೊಟ್ಟು ಕಳ್ಸಾಕ್ ಬರ್ತೈತಿ.
ಅಲ್ಲ ಮಲ್ಲಕ್ಕ, ನಾವು ಬಂದಿದ್ದು ಕಾಣಲಿಲ್ಲ ಆಕಿಗೆ. ನೋಡಿನೂ ನೋಡ್ಲಾರ್ದಂಗ ಹಂಗ ಒಳಗೆ ಹೋಗಿ ಬಿಟ್ಲಲ್ಲಿವ.
ಅಯ್ಯ, ಅಕ್ಕಿ ಗುಂಗ ಬ್ಯಾರೆ ಐತಿ ಈಗ. ಅಕ್ಕಿ ಸೊಸಿ ಚಂದ್ರ ಅದಾಳಲ್ಲ, ಏನ ಜಗಳ ಮಾಡಿ ಹೊಳ್ಳಿ ಬರಂಗಿಲ್ಲ ಅಂತ ಹೇಳಿ ಹೋಗ್ಯಾಳಂತ. ಅದ ಚಿಂತೆ ಒಳಗ ಇದ್ಲ ಏನಕ್ಕಿ, ನಾವು ಬಂದಿದ್ದು ಲಕ್ಷ್ಯ ಕೊಟ್ಟಿರಕ್ಕಿಲ್ಲ. ಅರೇ ಮಲ್ಲಿದು ಅಕ್ಕ, ಪಾರಕ್ಕಂದು ಸೊಸೆ ಏನಕ್ಕೆ ಜಗಳ ಮಾಡ್ತಾವ್? ಏನನವ ಯವ್ವ ಪಾತಿಮಕ್ಕ, ಜಗಳ ಎದಕ್ಕಾಗೈತಿ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಹಂಗ ಒಂದಿಟ್ಟು ಸುದ್ದಿ ಬಂತು ಜಗಳ ಮಾಡಿ ಹೋಗ್ಯಾಳ ಅಂತ ಹೇಳಿ. ನಾನು ಅದನ್ನ ತಿಳ್ಕೊಂಡು ಹೋದ್ರಾತಂತ ಹೇಳಿ ಇಲ್ಲಿ ಮಠ ಬಂದೇನಿ. ಅಲ್ಲ, ಜಗಳನಾರ ಎದಕ್ಕೆ ಮಾಡ್ಬೇಕು? ಇರಕ್ಕೆ ಸೊಸೆ ಅದಾಳ್ವ. ಇನ್ನೂ ಪ್ರವೀಣನ್ ಮದ್ವೆ ಬೇರೆ ಆಗಿಲ್ಲ. ಇನ್ನ ಮತ್ತ ನಾಳೆ ಸರ್ಕದ್ ನೆಗೆಣ್ಣೆ ಬಂದ್ರ ಇನ್ನೂ ಏಟೆಟ್ ಜಗಳ ಆಕಿತ್ತೇನ. ಒಬ್ಬೇಕಿದ್ದ ಇಟ್ಟೈತಿ.
ಅಯ್ಯಯ್ಯ, ಇನ್ನು ನೆಗೆಂಡ್ ಬಂದಿಲ್ಲ, ಜಗಳ ಎದಕ್ ಮಾಡ್ತಾವ ಅಂತಿರಲ್ಲ ಇವ. ಇಲ್ಲನ parakka ಗುಲ್ಲ ಗಂಟೆ ಅತ್ತಿ, ಮತ್ತೆ ಇಂಥ ಅತ್ತಿದ್ರ ಯಾ ಸಸಿ ಮನಿ ಹಿಡ್ಕೊಂಡು ಬಾಳೆ ಮಾಡ್ಕೊಂಡಿರ್ತಾಳ. ಅದಕ್ಕೆ ಏನಾರ ಜಗಳ ಮಾಡಿ ಹೋಗಿದ್ದಾಳ.
ಬಿಡ್ಲಿ ಗೌರಕ್ಕ, ನಮ್ಮ parakka ಅಂತಕ್ಕೆಲ್ಲ ಆಕಿ ಇದಕ್ಕೆ ಕಾಲ್ಕಿದ್ರಿ ಜಗಳ ಮಾಡ್ತಾಳ. ಸಸಿನ ಮಗಳಕ್ಕಿಂತ ಹೆಚ್ಚು ನೋಡ್ಕೊಳಕತ್ತಾಳ. ನಾವೇನ್ ನೋಡಿಲ್ಲ parakka ನ ಹೆಂಗ್ ನಡ್ಕೊಂತಾಳ ಅಂತ ಹೇಳಿ. ಆದ್ರೂ ನೋಡಿಲಿ, ಈಗಿನ ಸಸ್ತ್ಯಾರ್ ಬರ್ತಾರಲ್ಲ, ಇನ್ನು ಮೇಲೆ ಬಂದು ಒಳಗ್ ಬಂದಿರಲ್ಲಿವ. ಆಗ್ಲೇ ಒಂದ್ ಕಾಲ್ ಹೊರಗ ಒಂದ್ ಕಾಲ್ ಒಳಗ್ ಇರ್ತತಿ. ಆಗ್ಲೇ ಮನೆ ಬ್ಯಾರೆ ಮಾಡೋ ಪ್ಲಾನ್ ಒಳಗ ಇರ್ತಾರ ಅವರು. ಮಗಳನ್ ಕೊಡ್ತಿರ್ತಾರಲ್ಲ ಅವರು, ಬೀಗರಾಗ್ಲೇ ಪ್ಲಾನ್ ಮಾಡೇ ಬಿಟ್ಟಿರ್ತಾರ. ನೋಡುವ, ಈಗ ಸ್ವಲ್ಪ ಸಾಮಾನ್ ಒಯ್ಯಿ, ನಾಳೆ ಬ್ಯಾರೆ ಆಗಿಂದ ಉಳ್ದಿ ಸಾಮಾನು ಒಯ್ಯುವಂತೆ ಅಂತ ಹೇಳಂದು ಮಗಳ ತಲ್ಯಾಗ ತುಂಬೆ ಕಳ್ಸಿರ್ತಾರ. ಹಂಗ ಈಕಿ ಏನಾರ ಪ್ಲಾನ್ ಒಳಗ ಮಾಡ್ಕೊಂಡ್ ಬಂದಿರ್ಬೇಕ. ಅದಕ್ಕ ಕಾಲ್ ಕೆದರಿ parakka ನ ಜೊತೆಗೆ ಜಗಳ ಮಾಡಿ ತವ್ರ ಮನೆಗೆ ಹೋಗ್ ಕುಂತಾಳ. ಇನ್ನೇನ್ ಇರ್ತತಿ, ಬ್ಯಾರೆ ಆಗೋದು ಅಲ್ಲ.
ಅಯ್ಯಯ್ಯ, ಚಂದ್ರನು ಅಂತ ಕೆಲ್ಬಿಡು. ಅವ್ರ ತಂದೆ ತಾಯಿ ನನಗೆ ಗೊತ್ತಿರರವ. ಅವ್ರೇನ್ ಅಂತದೇನೋ ಮಗಳಿಗೆ ಹೇಳ್ಕಳ್ಸಿರಂಗಿಲ್ಲ. ನೀನೇನ್ parakka ನ ಮ್ಯಾಲ್ ಕಟ್ಕೊಂಡು ಮಾತಾಡೋದೇನ್ ಬೇಡ.
ಒಬ್ಬರ ಮನೆ ಅಂದು ಮತ್ತೊಬ್ಬರಿಗೆ ಅರ್ಥ ಆಗಂಗಿಲ್ಲ ಬಿಡಿವ. ಆದ್ರೆ ನೀ ಏನ ಅನ್ಮಲಕ, ಎಲ್ಲಾರ ಮನೆ ಅಂದು ಆಸೆನೂ ತೂತ ನೋಡು. ಮೊನ್ನೆ ಶಂಕರಣ್ಣರ ಮನೆ ಬ್ಯಾರೆ ಆದ್ರೆ ಇವತ್ತ ಪಾರಕ್ಕಂದು ನಡ್ದತಿ. ಏನೋ 4 ತಿಂಗಳದಾಗ ಅಂತಂದ್ರ ಇವರು ಬ್ಯಾರೆ ಹೋಗಾರ. ಏನ ಅನ್ವಾಯವ, ಆ ಪ್ರವೀಣ್ ತಲೆ ಮೇಲೆ ಎರಡಕ್ ಸತಿ ಕಾಲ್ ಬೀಳ ಮಟನರ ಕೂಡಿದ್ರ ಚಂದ, ನಿಂತು ಮದ್ವೆ ಮಾಡಿಕೊಟ್ರ ಚಲೋ ಆಕತ್ವಾ.
ಅರೇ ಗೌರಂದು ಅಕ್ಕ, ಅವರು ಜಗಳಗೆ ಮಾಡಿ ಹೋಗಿದ್ದಾವು ಇಲ್ಲ ಚುಟ್ಟಿಗೆ ಮಾಡಿ ಹೋಗಿದ್ದಾವು ನೋಡೋಣ. ಪಾರಂದು ಅಕ್ಕಗೆ ಕೇಳಿದ್ರೆ ನಮ್ಗೆ ತಿಳಿತಾವಲ್ವಾ?
ಯವ್ವ ಯವ್ವ ಪಾತಿಮಕ್ಕ, ಆಮೇಲೆ parakka ಬಂದಾಗ ಏನಾರ ಅಂದಿಗಿಂದಿದಿ ಹೆಂಗ್ ಮಾತಾಡಿವಿ ಅಂತ ಹೇಳಿ ನಿನ್ನ ಬಾಯಾಗರ ಮಾತು ನಿಲ್ಲಂಗಿಲ್ಲ ಏನಿಲ್ಲ. ನೀವು ಒಂದು 5 ನಿಮಿಷ ಈ ವಿಚಾರ ಏನು ತೆಗಿಲಾರ್ದಂಗ ಸುಮ್ಮನೆ ಬಿಡು. ಅಲ್ಲ ಮಲವ, ಮಾಡ್ತಾರ ಪಾಪ ಆಡ್ತಾರ ಬಾಯಾಗಿದ್ದಕ್ಕೆ ಅವ್ರು ಮಾಡಿದ ಕರ್ಮ ಅವ್ರು ಉಂಡ ಉಡ್ತಾರ. ನಮಗೆ ಇದಕ್ಕೆ ಬೇಕಿವ ಮಂದಿ ಮನೆ ವಿಚಾರ ಹೋಲ್ ಬಿಡತ್ತಾಗ.
ಅಯ್ಯಯ್ಯ ಮಲ್ಲಕ್ಕ, ಗೌರಕ್ಕ, ಪಾತಿಮಕ್ಕ, ಇಲ್ಲೇ ಬಂದು ಏನ ಗುಸು ಗುಸು ಮಾತಾಡ್ಕಂತ ನಿಂತಿರಲ್ಲ, ಒಳಗರ ಬರ್ಬೇಕ ಬೇಡ? ನಾನು ಒಂದಿಷ್ಟು ಜೋಳನ ತೊಳೆದು ಹಾಕಿದ್ನೆ, ಅರ್ಬಿ ಹಿಂಡಿಟ್ಟಿದ್ದೆ, ಅವನ ಒಣ ಹಾಕಿದ್ರಾತಂತೇಳಿ ಒಳಗ ಬುಟ್ಟಿ ತರಕ್ ಹೋಗಿದ್ದೆ. ನೀವು ಬಂದಿದ್ದೆ ನೋಡೇ ಇಲ್ಲ. ಒಳಗ್ ಬರ್ಬೇಕ ಬೇಡವ? ಅರೆ ದರ್ಗತಿ ಹೊರಗ ನಿಂತಿರಲ್ಲ.
ಅಯ್ಯವ, ಆಗಲೇನ ಬಂದ್ವಿ. ಮತ್ ನೀನು ಇಲ್ಲೇ ಜೋಳ ತೊಳೆದು ಬುಟ್ಟಿ ಇಟ್ಟಿದ್ದೆಲ್ಲ, ಈಗ ಬರ್ತಾಳ ಬರ್ತಾಳ ಅಂತ ಹೇಳಿ ಹಂಗ ಮಾತಾಡ್ಕೊಂತ ನಿಂತಿ ನೋಡು. ಅಲ್ಲ parakka, ಏನೋ ಅರ್ಬಿ ಒಗ್ಯಾಣ, ಜೋಳ ತೊಳೆದು ಹಾಕೋದು ಎಲ್ಲ ನನ್ನ ಕೆಲಸ ನಿನಗೆ ಬಂದತ್ತಲ್ಲ, ಯಾಕ ಚಂದ್ರ ಊರಿಗೆ ಹೋಗ್ಯಾಳ ಕಾಣವಲ್ಲ?
ಹೂನ ಗೌರಕ್ಕ, ಹೋಗಿ ಒಂದ್ 15-20 ದಿನ ಆತ್ ನೋಡು. ಸೂಟಿಗೆ 4 ದಿನ ಹೊಕ್ಕನಿ ಅಂತಂದ್ಲ, ನಾನ ಕಳಿಸ್ಕೊಟ್ಟನಿ. ಪಾಪ ಅದರ ಎಲ್ ಮೇಲೆ ಮೇಲೆ ತವ್ರ ಮನೆಗೆ ಹೊಕ್ಕತಿ, ಇದಕ್ಕೆ ಬೇಕು ಮಗಳದಾಳ, ಹೋಗಿ ಒಂದ್ 4 ದಿನ ಆರಾಮಿರ್ಲಿ ಬಿಡು ಅಂತೇಳಿ ಬಿಟ್ಟನಿ. ಇನ್ನೊಂದ್ 2 ದಿನ ಬಿಟ್ಟು ನವೀನ ಹೋಗಿ ಕರ್ಕೊಂಬ ಅಂತ ಹೇಳ್ತಾನೆ. ಆದ್ರೂ parakka ಏನೋ ಅನವ ಇವ, ಈಗಿನ ಸಸ್ತರು ಭಾಳ ಪುಣ್ಯ ಮಾಡ್ಯಾರ ನೋಡು. ಗಂಡುಗಳು ತಿಂಗಳ ಗಂಟ್ಲೆ ಹೋಗಿ ಸೂಟಿಗೆ ಕಳಿಸಿ ಬರ್ತಾರ. ನಮ್ಮ ಕಾಲದಾಗ ಎಲ್ಲಿವ ಒಂದ್ ವಾರ ಇರ್ಬೇಕು ಅಂತಂದ್ರ ಹೆಚ್ಚದು. ಅದು ಏನೋ ಡಿಲಿವರಿ ಹೋದಾಗ ನೋಡು, ಭಾಳ ದಿನ ತವ್ರ ಮನ್ಯಾಗ ಕಳೆದಿದ್ದು. ಅಲ್ಲ, ನೀನ ಈಗ ಸೂಟಿ ಹೋಗ್ಕನಿ ಅನ್ನು ನೋಡೋಣ, ನಿನ್ ಮಗ ಕಳಿಸ್ಕೊಡ್ತಾನ. ಅಲ್ಬೇ ಮುದುಕಿಗಿದಿ ಸೂಟಿಗೆ ಎದಕ್ ಹೊಕ್ಕಿದಿ ಅಂತಾರ. ಆದ್ರ ಅದ ಹೆಂಡ್ರ ಹೊಂಟ್ರ ಅಂತಂದ್ರ ತಿಂಗಳ ಗಂಟ್ಲೆ ಕಳಿಸಿ ಕಳಿಸಿ ಬರ್ತಾರ.
ಅಲ್ಲಲ್ಲೇ ಮಲ್ಲಕ್ಕ, ಈಗ ನೀನ ಸೂಟಿ ಹೋಗಂದ್ರ ಹೋಕ್ಕೇನು? ಇಲ್ಲವಾ ಯವ್ವ, ಮಕ್ಕಳಿಗೆ ಗಂಡಗ ಊಟಕ್ಕೆ ಯಾರು ಮಾಡಿ ಹಾಕೋರು ಒಲ್ಲೆ ಅಂತ ಹೇಳ್ತಿದ್ದಿ. ಹಂಗ ನಾನು ಹೋಗಕ್ಕಾಗಂಗಿಲ್ಲ. ಮತ್ತೆ ಈಗಿನ್ನೂ ಆಕೆಗೆ ಚಂದ್ರಾಗ ಹುಡುಗರು ಪಡುಗರಾಗಿಲ್ಲ. ನಾಳೆ ಹುಡ್ರಾದು ಅಂತಂದ್ರೆ ಆಕಿನ್ನರ ಎಲ್ಲಿ ಹೊಕ್ಕಾಳ? ಶಾಲೆಗೆ ಹಾಕಿದ್ರಂತೂ ಮುಗ್ದ ಹೋತು, ಯಾವ ಸೂಟಿನೂ ಇಲ್ಲ ಪಾಟಿನೂ ಇಲ್ಲ. ಅದಕ್ಕೆ ಈಗ ಒಂದ್ 4 ದಿನ ಹೋಗಿ ಬರ್ತಾನೆ ಅಂದಾಳ, ಹೋಗಿ ಬರ್ಲಿ ಅಂತ ಹೇಳಿ ಕಳಿಸ್ಕೊಟ್ಟೇವಿ. ಇನ್ನೆರಡು ದಿನ ಬಿಟ್ಟು ಬರ್ತಾಳ ಬಿಡು.
ಆದ್ರೂ ನೀನು ಸೊಸೆನ್ ಬಿಟ್ಟು ಒಟ್ಟ ಮಾತಾಡಂಗಿಲ್ಲ ಬಿಡವ. ಹೋಗಲ್ ಬಿಡು, ನಾವು ಸಂಘದ ರೊಕ್ಕ ಕೊಟ್ಟು ಹೋದ್ರತಂತ ಹೇಳಿ ಬಂದಿದ್ವಿ. ತಗೋರವ, ಸಂಘದ ಬುಕ್ ತಂಬ, ಕಟ್ಟಿ ಹೋಕ್ಕೇವಿ.
Subscribe now.